ಅಮ್ಮ.
ಹಾಯ್, ನಾನು ಅಂಗಡಿಯಿಂದ ಬರೋ ತನಕ ಹುಡುಗರೆಲ್ಲ ಕುಂಟೆಬಿಲ್ಲೆ ಆಡ್ತಾ ಇದ್ದಾರೆ.
ಅಮ್ಮ, ಒಂದು ಕೈಯಲ್ಲಿ ಎತ್ಕೊಳಕ್ಕಾಗಲ್ಲ.
ಒಂದೆರಡು ಮನೆ ಹಣ್ಣು ಮಾಡಿಬಿಟ್ಟಿದ್ದಾರೆ.
ಅಮ್ಮ.
ಫ್ರಂಟು ಬ್ಯಾಕು ಇಲ್ಲ. ಕೈ ಊರಿ ಎತ್ಕೊಂಡ್ರೆ ಔಟಂತೆ. ನಾವು ಚಿಕ್ಕವರಿದ್ದಾಗ ಈ ಆಟ ಆಡ್ತಾ ಇದ್ವಿ, ಇವಾಗ ಕಮ್ಮಿ ಆಗ್ಬಿಟ್ಟಿದೆ ಈ ಆಟ.
ಸೈಡು ಸೈಡ್.
ಜಾಸ್ತಿ ಯಾರು ಆಡಲ್ಲ, because ಎಲ್ಲ ಮಕ್ಕಳು ಸಮೇತ ಫೋನಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಸೊ ಈಗ ಯಾರು ಈ ಆಟನ ಜಾಸ್ತಿ ಆಡಲ್ಲ. ಇದನ್ನಾಗಲಿ, ಗಟ್ಟೆ ಮನೆ ಆಗಲಿ, ಕುಂಟಪಿಲ್ಲೆ ಆಗಲಿ, ಕೇರಮ್ ಆಗಲಿ, ಚೆಸ್ ಆಗಲಿ, ಹಾವು ಏಣಿ, ಅವಾಗ ನಾವೆಲ್ಲ ಜಾಸ್ತಿ ಆಡ್ತಿದ್ವಿ.
ಮಾಡು.
ಇವಾಗ ಯಾರು ಆಡಲ್ಲ ಜಾಸ್ತಿ.
ಬಡ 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 ಬಡ.
ಎಲ್ರಿಗೂ ಫೋನ್ ಇದ್ದರೆ ಸಾಕು ಇವಾಗ. ಬಟ್ ನನ್ನ ಮಕ್ಳು ಆಡ್ತಿದ್ದಾರೆ. ಇವನು ಪಕ್ಕದ ಮನೆಯವನ್ ಹುಡ್ಗ ಲಿಖಿತ್ ಅಂತ, ಪಕ್ಕದ ಮನೆಯವನು ಅವನು, ಅವನ ಜೊತೇಲಿ ಆಡ್ತಾ ಇದ್ದಾರೆ.
ಹಬ್ಬ.
ಅಬ್ಬಾ ಅಂತೆ. ಫೈನಲಿ ಔಟಾಗಿ ಔಟಾಗಿ ಈಗ ಎಷ್ಟನೇ ಮನೆಗೆ ಹಾಕೋಳೆ? ಏಳನೇ ಮನೆಗೇನೋ, ಎಂಟನೇ ಮನೆಗೆ ಹಾಕೋಳೆ.
ನಾನು ಎಂಟನೇ ಮನೆ. ನಾನು ಮಗ.
ಅದರಲ್ಲಿ ಒಂದು ಹಣ್ಣು ಮಾಡಿರೋದು ಯಾರು?
ನಾನು.
ಒಂದು ಯಾರ್ದು? ನಿಂದ ಎಷ್ಟನೇ ಮನೆ?
ಒಂದ್ ಮೂರನೇ ಮನೆ ಒಂದು.
ಮೂರನೇ ಮನೆ ಲಿಖಿತಿದ್ದಂತೆ. ನಾಲ್ಕನೇ ಮನೆ, ಏ ಭುವಿ ಔಟ್ ಆಗಿಲ್ಲ ಡಿಂಪು. ನಾಲ್ಕನೇ ಮನೆ ಭುವಿದಂತೆ.
ಕಂಪ ಬೆಲಿನ, ಕಂಪ ಬೆಲಿನ.
ಓ, ಇವಾಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಆಡ್ತಾ ಇದ್ದಾರೆ.
ಬಾ. ಅಮ್ಮ, ಅಮ್ಮ, ನಾನು ಆಡ್ಬೇಕು.
ಕೈ ಕೊಕ್ರಸಂಗಿಲ್ಲ ಅಲ್ವಾ? ಕೈ ಕೊಕ್ರಸಂಗಿಲ್ಲ, ಸ್ಟ್ರೈಟ್ ಆಗಿರ್ಬೇಕು.
ಅಮ್ಮ, ಅವಾಗಲೇ ಇಲ್ಲಿ ಇಕ್ಕಿತ್ತು ಆಟನ.
ಹಾಂ ಹಾಂ,
ಅವನು ಹಿಂಗೆ ಕೈನ ಕುಕ್ಕುತ್ತಾನಲ್ಲ, ಅವಾಗಲೇ ಇಲ್ಲಿ ಹಿಂಗೆ ಇಟ್ಕೊಂಡು ಹೋಯ್ತವನು. ಏನು ಬೇಕಾ ಅಷ್ಟನೇ ಇಲ್ಲಿ ಸೈಡ್ ಬಾ ಅಂತ ಹೋದೆ.
ರೆಡಿ.
ಆಯಿತು, ಸೈಡಿಗೆ ಬಾ ಅಕ್ಕ ಆಡ್ಲಿ.
ಒದ್ದ ಒದ್ನ ಒದ್ಲ ಆಳೆ ಭಾಷೆ ಮಾಡಿದ್ದು.
ಈ ಆಟ ಎಲ್ಲ ಆಡೋಕೆ ಎಷ್ಟು ಚೆನ್ನಾಗಿರುತ್ತಲ್ವಾ?
ಸೂಪರ್ ಆಗಿರುತ್ತೆ.
ಸೂಪರಾಗಿರುತ್ತಂತೆ. ಹೋಮ್ವರ್ಕ್ ಮಾಡಿಲ್ಲ ಬೆಳಗ್ಗೆಯಿಂದ, ಓದಿಲ್ಲ, ಬರ್ದಿಲ್ಲ. ನನ್ನ ಅಂಗಡಿಯಿಂದ ಬರೋ ತನಕ ಇವತ್ತು ಏನೂ ಮಾಡಿಲ್ಲ ಅವಳು. ಮೈಸೂರಿಗೆ ಹೋಗಿದ್ದು ಬಂದವಳೆ ಅವ್ರ ಅಜ್ಜಿ ಜೊತೆಲಿ ಸುತ್ತಾಡ್ಕೊಂಡು. ಅದ್ರಲ್ಲಿ ಬೇರೆ ಸೂಪರ್ ಆಗಿರುತ್ತೆ ಅಂತೆ, ಸೂಪರ್ ಆಗಿರುತ್ತೆ.
ಮಡ್ಕೆನ ಕುಡ್ಕೆನ ಪಚ್ಚಿ ಬಿದ್ದೋಯ್ತು. ಮಡ್ಕೆನ ಕುಡ್ಕೆನ.
ಮಾಡಿಕೆ.
ಮಡ್ಕೆ ಮಡ್ಕೆ ಮಡ್ಕೆ.
ಏ ಅರ್ಚ್ಬಾರ್ದು. ಮಡಕೆ ಆಡ್ತಾ ಇದ್ದಾಳೆ, ನೋಡೋಣ ಎಲ್ಲಿ ತನಕ ಕಂಪ್ಲೀಟ್ ಮಾಡ್ತಾಳೆ ಅಂತ.
ಇದು ಇದು ಇದು.
ಇದೆಲ್ಲ ಈಸಿ, ಆಡ್ಬಿಡ್ಬೋದು. ತಲೆಕಾಲು ಸ್ವಲ್ಪ ತಲೆ ಬ್ಯಾಲೆನ್ಸ್ ಮಾಡಬೇಕಲ್ಲ, ಅದೇ ಸ್ವಲ್ಪ ಕಷ್ಟ ಅಲ್ವಾ?
ತಲೆ
ಯಾವುದು?
ಎಷ್ಟು ಜನ ಆಡಿರ್ತೀರ, ಎಷ್ಟೊಂದು ಜನ ಆಡಿರ್ತೀರಲ್ವ?
ತಲೆ ತಲೆ ತಲೆ.
ಬಟ್ ಇವಾಗ ಈಗ ನೆಕ್ಸ್ಟು ತಲೆ ಆಡ್ತಿದ್ದಾಳೆ, ನೋಡೋಣ. ಹಾಂ, ಔಟ್, ತಲೆಗವಳು ಔಟು. ಇವಾಗ ಇವನು ಎಷ್ಟನೇ ಮನೆ?
ನಮ್ಮ ಅಮ್ಮಂಗೆ
ಆರನೇ ಮನೆ. ರೆಕಾರ್ಡ್ ಆಗ್ತಿದೆ.
ನಮ್ಮ ಅಮ್ಮಂಗೆ ಯಾವಾಗಲೂ ಆಡ್ಕೊಳ್ಳೋದೇ ಕೆಲಸ.
ನಾನೇನಪ್ಪ ಆಡ್ಕೊಂಡೆ ಈಗ? ಅವಳು ಔಟ್ ಆದ್ಲು, ಔಟ್ ಅಂತ ಹೇಳ್ದೆ. ಈಗ ಅವನು ಆರನೇ ಮನೆ ಆಡ್ತಿದ್ದಾನೆ, ನೋಡು ಹೋಗಲಿ.
ನಂದು
ಬಿಡಂಗಿಲ್ಲ, ಕಾಲ್ ಬಿಡಂಗಿಲ್ಲ.
ಅಲ್ಲಿ ಅಲ್ಲಿ ನಂದು.
ಅವನ ಮನೆಗೆ ಅವ್ನ ಕಾಲು ಬಿಟ್ಟಿದ್ದು ನೀನು ನೋಡ್ಕಲ್ದೇ ಇಲ್ಲ, ನೋಡ್ಕಲೇ ಇಲ್ಲ.
ಕೆಂಪಾಗೋಯ್ತು.
ಕೆಂಪಾಯ್ತಂದ್ರೆ ನಾನೇನು ಮಾಡಲಿ? ಕೈ ಊರ್ದೆ ಎತ್ಕೋಬೇಕಂತೆ ಪಚ್ಚಿನ, ಅದಕ್ಕೆ ಕೈ ಜಾರ್ಸಿ ಜಾರ್ಸಿ ಎತ್ಕೊಂಡಿದ್ದಾಳೆ, ಔಟ್ ಆಗಿದ್ದಾಳೆ. ಇವಳನ್ನ ಏನು ಮಾಡೋರೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾಡೋರೆ. ಅವರಿಬ್ಬರೇ ಮೇಯ್ನಾಗಿ ಆಡ್ತಾ ಇರೋದು, ಇವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆ ಥರ ಮಾಡೋಳೆ.
ಫಸ್ಟ್ ಆಫ್ ಆಲ್ ನಾವು ಆಟಕ್ಕೆ ಸೇರಿಸ್ಕೊಂಡಿದ್ವಿ, ಆದ್ರೆ ಇವಳೇ
ಫಸ್ಟ್ ಹಾಂ,
ಅಮ್ಮ ಅಮ್ಮ
ಬರ್ಲಿಲ್ಲ, ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ವು ಆಟನ.
ಅವನು ಔಟ್ ಆದ ಅನ್ಸುತ್ತೆ ನೋಡೋಲಿ.
ಅಮ್ಮ ಅಮ್ಮ, ಅವಾಗ್ಲೇ ನನ್ನನ್ನ ಭೂಮಿ ಆಟಕ್ಕಂತೂ ಲೆಕ್ಕಕ್ಕಿಲ್ಲ ಅಂದ್ಬಿಟ್ರು ಕಮ್ಮ.
ಆಡಿಸ್ಬೋದು ತುಂಬಾ ದೂರ.
ಆಯ್ತು, ಈಗ ನಿನ್ನ 3 ಮನೆ ಕಂಪ್ಲೀಟ್ ಮಾಡಿದ್ಯಲ್ಲ, ಹೋಗು ಆಡೋಗು.
ನೋ
ಓಕೆ ಆಯಿತು, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಇವಂದೊಂಚೂರು ಅಮ್ಮ, ಇವಂದೊಂಚೂರು.
ಇದು ಸುಮ್ಮನೆ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದು ಅಷ್ಟೇ. ನೋಡಿ ನೋಡಿ ಅಲ್ಲಿ ಕೈ ಊರಂಗಿಲ್ಲ ಅಂತ ಏನು ಸಾಹಸ ಮಾಡ್ತಾ ಇದ್ದಾನೆ ಅಂತ.
ಇವನೇ ನಮ್ಗೆಲ್ಲ ಅದು ಹೇಳಿದ್ದು. ಫಸ್ಟ್ ಆಫ್ ಆಲ್ ಕೈ ಊರ್ಬೋದು, ಕೈ ಊರ್ಬೋದು ಕೈ.
ಕೈ ಊರ್ಬೇಕಾ ಊರ್ಬಾರ್ದಾ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್
ಬಾಯ್
ಬಾಯ್ ಬಾಯ್.
ಬಾಯ್ ಮಾಡು.
ಬಾಯ್.